ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್. ಸೊ ಯಾರೆಲ್ಲ ತ್ರೀ ಹಂಡ್ರೆಡ್ ರುಪೀಸ್ ಪರ್ಸನಲ್ ರೀಡಿಂಗ್ಗೋಸ್ಕರ ಇಷ್ಟು ದಿನಗಳ ಕಾಲ ನನಗೆ ಕಾಂಟ್ಯಾಕ್ಟ್ ಮಾಡಿದ್ರಿ, so three hundred rupees consultation ಚಾರ್ಜಸ್ನ ನಾನು ಎಕ್ಸ್ಟೆಂಡ್ ಮಾಡ್ತಾ ಇದ್ದೀನಿ ಟಿಲ್ ಟ್ವೆಂಟಿ ಫಿಫ್ತ್ ಏಪ್ರಿಲ್ ಒಳಗಡೆ. ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, ಸೊ ನಿಮ್ಮ ನಿಮ್ಮೆಲ್ಲರಿಗೋಸ್ಕರ ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸಿಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇರುತ್ತೆ. ಸೊ ತುಂಬಾ ಜನ ಕೇಳಿದ್ರಿ, ಮ್ಯಾಮ್ ನಂಗೆ ಇನ್ನೂ ಸ್ಯಾಲ್ರಿ ಆಗಿಲ್ಲ, ದಯವಿಟ್ಟು ತ್ರೀ ಹಂಡ್ರೆಡ್ ರುಪೀಸ್ನ ಚಾರ್ಜಸ್ನ ಎಕ್ಸ್ಟೆಂಡ್ ಮಾಡಿ ಅಂತ. ಸೊ ಟ್ವೆಂಟಿ ಫಿಫ್ತ್ ಏಪ್ರಿಲ್ ಒಳಗ್ ಹೊರಗೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, ಸೊ ಡೆಫಿನೆಟ್ಲಿ ತ್ರೀ ಹಂಡ್ರೆಡ್ ರುಪೀಸ್ಗೆ ನಿಮಗೆ ರೀಡಿಂಗ್ ಸಿಗ್ತಾ ಇದೆ. So three hundred rupees pay ಮಾಡಿದ್ರೆ definitely guys, if you are not responding me correctly, I can't give you the proper picture. So ನೀವು ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅದೆಲ್ಲಾನು ಕೂಡ ಸರಿಯಾಗಿ ನನ್ನ ಜೊತೆಗೆ ಮಾತಾಡಿದ್ರೆ ಸರಿಯಾಗಿ ನಿಮಗೆ ಗೈಡೆನ್ಸ್ ಸಿಗುತ್ತೆ. ಸೊ ನೀವು ಸರಿಯಾಗಿ ನನ್ನ ಜೊತೆಗೆ ಏನು ಮಾತಾಡಿಲ್ಲ, ಸೊ ಇಷ್ಟೇ ಮ್ಯಾಮ್ ನನ್ನ ಕ್ವಶನ್ಸು ಅಂತ ನೀವು ಹೇಳಿದ್ರೇನೆ ನಾನು ಕಾಲ್ ಕಟ್ ಮಾಡೋದು. ಸೊ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಮಾಡ್ಕೊಬೇಡಿ. ಸೊ ನಾನು ಕೂಡ ಮನುಷ್ಯನೇ. ಸೊ ನೀವು ನನ್ನ ಹತ್ರ ಸರಿಯಾಗಿ ಬಾಯ್ಬಿಟ್ಟು ಮಾತಾಡಿಲ್ಲ ಅಂತ ಅಂದ್ರೆ, ಸೊ ನಾನು ಹೆಂಗ್ ನಿಮ್ಗೆ ಸರಿಯಾಗಿ ರೆಸ್ಪಾಂಡ್ ಮಾಡೋಕ್ಕಾಗತ್ತೆ? ಸೊ ನೀವೇ ಹೇಳ್ತೀರಾ, ಮ್ಯಾಮ್ ನಂದು ಇಷ್ಟೇ ಕ್ವಶನ್ಸ್ ಇದ್ದಿದ್ದು, ಎರಡು ಮೂರು ಕ್ವಶನ್ಸ್ಗೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ದು, ನಮ್ದೇನು ಕ್ವಶನ್ಸ್ ಇಲ್ಲ ಅಂತ ಹೇಳಿ ಯಾಕೆ ನೆಗೆಟಿವ್ ಆಗಿ ಕಮೆಂಟ್ಸ್ ಹಾಕ್ತೀರಾ? ಸೊ ಇಷ್ಟೆಲ್ಲ ಮಾತಾಡಿ ಹೇಳಿದ್ರು ಕೂಡ ನೀವು ಮತ್ತೆ ಅದೇ ಮಾ ತಪ್ಪು ಮಾಡ್ತಾ ಇದ್ದೀರಾ ಅಂದ್ರೆ, so definitely I can't help. So ನೀವು ಕೊಡುವಂತ ತ್ರೀ ಹಂಡ್ರೆಡ್ ರುಪೀಸ್ಗೆ ನಾನು ಆನೆಸ್ಟಿ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಡೆಫಿನೆಟ್ಲಿ ನಿಮಗೆ ಏನಾದರೂ ಡೌಟ್ಸ್ ಇದೆ, ಡೆಫಿನೆಟ್ಲಿ ಕಾಂಟ್ಯಾಕ್ಟ್ ಮಾಡಿ, ಮೆಸೇಜ್ ಮಾಡಿ. So three hundred rupees pay ಮಾಡಿದ್ರೆ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ಇಷ್ಟು ಹೇಳಿದ ಮೇಲೂ ಕೂಡ ನೀವು ಸರಿಯಾಗಿ ನನ್ನ ಜೊತೆಗೆ ಮಾತಾಡಿಲ್ಲ ಅಂತ ಅಂದ್ರೆ, ನಾನು ಅಷ್ಟೇ ನಿಮ್ದು ಕ್ವಶನ್ಸ್ ಇರ್ಬೋದು, ಅಷ್ಟೊತ್ತಿಗೆನೆ ನೀವು ನನ್ನ ಹತ್ರ ರೀಡಿಂಗ್ಸ್ ತಗೊಂಡಿದ್ದೀರಾ ಅಂತ ಹೇಳಿನೇ ನಾನು ಕಟ್ ಮಾಡ್ತಾ ಇರೋದು. ಸೊ ನಿಮ್ ಇನ್ನೂ ಮಾತಾಡ್ತಾ ಇದ್ದು ನಾನು ಕಟ್ ಮಾಡಿದ್ರೆ ಅದು ತಪ್ಪಾಗುತ್ತೆ. ನೀವಾಗ ನೀವೇ ಬಾಯ್ಬಿಟ್ಟು ಹೇಳಿನೂ ಕೂಡ ಕೂಡ ನಾನು ನಿಮ್ ಜೊತೆಗೆ ಮಾತಾಡಕ್ಕಾಗಲ್ಲ, because ನಿಮ್ಗೂ ಕೂಡ ನಿಮ್ಮ ಲೈಫಲ್ಲಿ ಕೆಲಸಗಳಿರುತ್ತೆ, ನನಗೂ ಕೂಡ. ನಾನು I am a doctor, okay, I can't give time, but ನಾನು ನಿಮಗೆ ಟೈಮ್ ಕೊಡ್ತಾ ಇದ್ದೇನೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ನಿಮ್ಮೆಲ್ಲರ ಕಷ್ಟನೂ ಕೂಡ ನಾನು ಬಗೆಹರಿಸೋಕೆನೆ ಟ್ಯಾರೋ ರೀಡಿಂಗ್ ಮಾಡ್ತಿರೋದು. ಸೊ ತ್ರೀ ಹಂಡ್ರೆಡ್ ರುಪೀಸ್ ಅಲ್ಲಿ ಎಲ್ಲರೂ ನನ್ನ ಜೊತೆಗೆ ತ್ರೀ ಹಂಡ್ರೆಡ್ ರುಪೀಸ್ ರೀಡಿಂಗ್ ತಗೊಳಲ್ಲ. ಸೊ ಅದ್ರಲ್ಲಿ ಯಾರೋ ಒಬ್ರು ಐದು ಆರು ಜನ ಅಷ್ಟೇ ನಂಗೆ ರೀಡಿಂಗ್ಸ್ ನ ಕೇಳಕ್ ಬರ್ತೀರಾ. So two hundred three hundred messages ಇರುತ್ತೆ, ಅದ್ರಲ್ಲಿ ಕೇಳೋಂಥ ಜನನೇ ಸಿಕ್ಸ್ ಟು ಸೆವೆನ್ ಮೆಂಬರ್ಸ್ ಅಷ್ಟೇ ಹಾರ್ಡ್ಲಿ. ಸೊ ಅದ್ರಲ್ಲೂ ಕೂಡ ನಾನು ಸರಿಯಾಗಿ ನಾನು ಮಾತಾಡೋಕ್ಕಾಗಿಲ್ಲ ಅಂದ್ರೆ I am not a tarot reader. ನಾನು ಸರಿಯಾಗಿ ರೀಡಿಂಗ್ಸ್ ನಾನು ಮಾಡ್ತಾ ಇದ್ದೀನಿ, ಸರಿಯಾಗಿ ಕ್ವಶನ್ಸ್ನ ನಾನು ಕೇಳಿ. ಸೊ ದಯವಿಟ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಇಷ್ಟೇ ಕ್ವಶನ್ಸ್ ಇದ್ರೆ ಇದ್ದು ನೀವು ನನ್ನ ಹತ್ರ ಬರ್ತಾ ಇದ್ದೀರಾ ಅಂತಂದ್ರೆ, ಸೊ ದಯವಿಟ್ಟು ನಿಮ್ಮ ಕ್ವಶನ್ಸ್ನ ರೆಡಿ ಮಾಡ್ಕೊಂಡು ಬಂದು ಕೇಳಿ, ಓಕೆನಾ? ನಾನು ಆನ್ಸರ್ ನಾನು ಮಾಡೇ ಮಾಡ್ತೀನಿ. ಸೊ ಆನೆಸ್ಟಿ ಆಗಿನೇ ನಾನು ರೀಡಿಂಗ್ಸ್ ಮಾಡೋದು. This is what I can say, okay. So ನಿಮ್ಮೆಲ್ಲರ ಒಂದು ದುಡ್ಡು, ನೀವೆಷ್ಟು ಕಷ್ಟಪಟ್ಟು ನಂಗೆ ಅಮೌಂಟ್ ಕೊಡ್ತಾ ಇದ್ದೀರಾ, ಸೊ ಆ ಒಂದು ಅಮೌಂಟ್ಗೆ ನಾನು ರೀಡಿಂಗ್ಸ್ ನಾನು ಮಾಡ್ತಿರೋದು. ಸೊ ನನಗೆ ಯಾವುದೇ ರೀತಿ ನನ್ನ ಲೈಫಲ್ಲಿ ದುಡ್ಡಿಗೆ ಕೊರತೆ ಇಲ್ಲ, ಟಚ್ ವುಡ್, ಓಕೆ. ಸೊ ದುಡ್ಡುಗೋಸ್ಕರ ಯೂಟ್ಯೂಬ್ ವಿಡಿಯೋಸ್ ಮಾಡ್ತಿಲ್ಲ ದುಡ್ಡುಗೋಸ್ಕರ ಟ್ಯಾರೋ ರೀಡಿಂಗ್ನ ನಾನು ಇಟ್ಟಿಲ್ಲ. ನಿಮಗೆಲ್ಲರಿಗೂ ಯೂಸ್ ಆಗಲಿ ಅಂತ ಮಾತ್ರನೇ ರೀಡಿಂಗ್ಸ್ ಮಾಡ್ತಿರೋದು, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಮೋಸ ಮಾಡೋರು, ಸ್ಕ್ಯಾಮ್ ಮಾಡೋರು, ಟ್ರ್ಯಾಕ್ ಮಾಡೋರು ಯಾವತ್ತಿಗೂ ಫೇಸ್ ಟು ಫೇಸ್ ಬಂದು ವಿಡಿಯೋಸ್ನ ಮಾಡಲ್ಲ. ಫೇಸ್ ಟು ಫೇಸ್ ಬಂದು ತ್ರೀ ಹಂಡ್ರೆಡ್ ರುಪೀಸ್ಗೆ ರೀಡಿಂಗ್ ಹೇಳ್ತೀನಿ, ಪರ್ಸನಲ್ ರೀಡಿಂಗ್ ಹೇಳ್ತೀನಿ. ಸೊ ಇಷ್ಟೊತ್ತು ಮಾತಾಡ್ತೀನಿ, ಇಷ್ಟೊತ್ತು ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ನಾನು ಟೈಮ್ ಪಾಸ್ ಮಾಡ್ತಾ ಇಲ್ಲ. ಓಕೆ, ಸೊ ಡೆಫಿನೆಟ್ಲಿ ಆನೆಸ್ಟಿ ಆಗಿ ಇರೋದಕ್ಕೇನೆ ಇವತ್ತು ಫೇಸ್ನ ತೋರಿಸಿ ವಿಡಿಯೋಸ್ ನಾನು ಮಾಡ್ತಿರೋದು. ಸೊ ಇದನ್ನ ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ, that is your. So ನಾನು ಆನೆಸ್ಟಿ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಆನೆಸ್ಟಿ ಆಗಿ ರೀಡಿಂಗ್ಸ್ ಬೇಕು ಅಂತ ಅಂದ್ರೆ ಡೆಫಿನೆಟ್ಲಿ ನನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ನಾನು ಸುಳ್ಳು ಭರವಸೆ ಅಂತೂ ನಾನು ಕೊಡೋಕ್ಕಾಗಲ್ಲ. ಸೊ ನೆಗೆಟಿವ್ ಬಂದ್ರೆ ನೆಗೆಟಿವ್ ಆಗೇ ಹೇಳ್ತೀನಿ, ಪಾಸಿಟಿವ್ ಬಂದ್ರೆ ಪಾಸಿಟಿವ್ ಆಗೇ ಹೇಳ್ತೀನಿ. ಸೊ ನನ್ನ ಕಡೆಯಿಂದ ಯಾವುದೇ ರೀತಿ ಸುಳ್ಳು ಭರವಸೆ ಅಂತೂ ಕೊಡೋಕ್ಕಾಗಲ್ಲ. ಸೊ ಆ ಥರ ಎಕ್ಸ್ಪೆಕ್ಟ್ ಮಾಡಿ ನನ್ನ ಹತ್ರ ರೀಡಿಂಗ್ಸ್ ತಗೊಬೇಕು ಅಂತ ಇದ್ರೆ ಡೆಫಿನೆಟ್ಲಿ ನಾನು ಸುಳ್ಳು ಭರವಸೆ, ಸುಳ್ಳು ಸುಳ್ಳು ರೀಡಿಂಗ್ಸ್ ನಾನು ಮಾಡಲ್ಲ. Okay, so till twenty fifth April ಒಳಗಡೆ ತ್ರೀ ಹಂಡ್ರೆಡ್ ರುಪೀಸ್ಗೆನೆ ಚಾರ್ಜಸ್ ಇರುತ್ತೆ. ಸೊ ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ನನ್ನ ಜೊತೆಗೆ ರೀಡಿಂಗ್ಸ್ ತಗೊಳ್ಳಿ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದು ವಿಡಿಯೋ ಸ್ಪೆಷಲಿ ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಸೊ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಮ್ಯಾರೇಜ್ ಆಗಿದೆ ಅಂತ ಅಂದ್ರೆ ಈ ಒಂದು ವಿಡಿಯೋ ಅಂತ ನಾನು ಹೇಳ್ಬೋದು. ಸೊ ಈ ಒಂದು ಕ್ಷಣದಲ್ಲಿ ಈ ಒಂದು ವ್ಯಕ್ತಿ, ನೀವು ಯಾರ ಜೊತೆ ಕನೆಕ್ಷನ್ ಅಲ್ಲಿ ಇದ್ದೀರಾ, ಆ ಒಂದು ವ್ಯಕ್ತಿಯ ಮನಸ್ಸಿನ ಮಾತು ಏನು, ಆ ಒಂದು ವ್ಯಕ್ತಿ ಮನ್ಸಾರ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಇದೊಂದು ಜನರಲ್ ಲವ್ ರೀಡಿಂಗ್ ಆಗಿರುತ್ತೆ. ಸೊ ಈ ಒಂದು ಯೂಟ್ಯೂಬ್ ವಿಡಿಯೋಸ್ ಅಲ್ಲಿ ತುಂಬಾ ಜನಕ್ಕೆ ರೆಸೊನೇಟ್ ಆಗ್ಬೋದು ಅಥವಾ ರೆಸೊನೇಟ್ ಆಗದೇನೂ ಇರಬಹುದು ಅಂತ ನಾನು ಹೇಳ್ತೀನಿ. ಸೊ ಅದನ್ನ ಸರಿಯಾಗಿ ನೋಟ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ. ಓಕೆ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ವ್ಯಕ್ತಿಯ ಮನಸ್ಸಿನ ಮಾತು ಏನು, ನಿಮ್ಮ ಬಗ್ಗೆ ಅವರ ಮನಸ್ಸಿನಲ್ಲಿ ಏನ್ ಯೋಚನೆ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ ಈ ಒಂದು ಕ್ಷಣದಲ್ಲಿ ಅಂತ ನೋಡೋಣ. Let's begin. So bottom of the card ಬಂದು ಜಸ್ಟಿಸ್ ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಜಸ್ಟಿಸ್ ಇದೆ, ಏಟ್ ಆಫ್ ಪೆಂಟಿಕಲ್ಸ್ ಇದೆ, ನೈನ್ ಆಫ್ ಕಪ್ಸ್ ಇದೆ, ಸೆವೆನ್ ಆಫ್ ಕಪ್ಸ್ ಇದೆ, ಚಾರಿಯೇಟ್ ಇದೆ, ಓಕೆ, ಅಂಡ್ ಇರೋಫಂಟ್ ಇದೆ. ಓಕೆ ಓಕೆ ಗೈಸ್, ಸೊ ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ನಿಮ್ಮ ವ್ಯಕ್ತಿ, ನೀವು ಯಾರ ಜೊತೆ ಕನೆಕ್ಟ್ ಆಗಿದ್ದೀರಾ ಆ ಒಂದು ವ್ಯಕ್ತಿ ಈ ಒಂದು ಕ್ಷಣದಲ್ಲಿ ಅವರ ಮನಸ್ಸಿಂದ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅಂದ್ರೆ ನೈನ್ ಆಫ್ ಕಪ್ಸ್ ಇದೆ. ಸೊ ಸೊ ಡೆಫಿನೆಟ್ಲಿ ನಿಮ್ಮ ಬಗ್ಗೆ ಅಟ್ ಪ್ರೆಸೆಂಟ್ ಈ ಒಂದು ಸಂಬಂಧದಲ್ಲಿ ನಾನು ತುಂಬಾನೇ ಹ್ಯಾಪಿ ಆಗಿದ್ದೀನಿ, ಖುಷಿಯಾಗಿದ್ದೀನಿ. ನನ್ನ ವ್ಯಕ್ತಿ ನನಗೆ ತುಂಬಾನೇ ಟೈಮ್ ಕೊಡ್ತಿದ್ದಾರೆ. ಅವ್ರು ಎಷ್ಟೇ ಬ್ಯುಸಿ ಇದ್ರು ಕೂಡ ಈ ಒಂದು ವ್ಯಕ್ತಿ ನನಗೆ ಟೈಮ್ ಕೊಡ್ತಿದ್ದಾರೆ. ಅವರ ಮನೆಯನ್ನು ಬ್ಯಾಲೆನ್ಸ್ ಮಾಡಿ ನನಗೂ ಟೈಮ್ ಕೊಟ್ಟು ಈ ಒಂದು ವ್ಯಕ್ತಿ ತುಂಬಾನೇ ನನಗೋಸ್ಕರ ಎಫರ್ಟ್ಸ್ ಹಾಕ್ತಿದ್ದಾರೆ, ಕಷ್ಟ ಪಡ್ತಿದ್ದಾರೆ, ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. ಈ ಒಂದು ಕನೆಕ್ಷನ್ ಅಲ್ಲಿ, ಈ ಒಂದು ಸಂಬಂಧದಲ್ಲಿ ನಾನು ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಿ ಇದ್ದೀನಿ. ಸೊ ನನಗೆ ಈ ಒಂದು ವ್ಯಕ್ತಿಯಿಂದ ಯಾವುದೇ ರೀತಿ ಕೊರತೆಗಳು ಹಾಕ್ತಾ ಇಲ್ಲ. ಸೊ ಸ್ಯಾಟಿಸ್ಫೈಡ್ ಅಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಕನೆಕ್ಷನ್ ಅಲ್ಲಿ ಇದ್ದಾರೆ ಅಂತ ಹೇಳಿ ಅವರ ಮನಸ್ಸಿಗೆ ಅನಿಸ್ತಾ ಇದೆ. ಅಂಡ್ they are thinking, ನನ್ನ ವ್ಯಕ್ತಿ ತುಂಬಾ ನನ್ನ ಜೊತೆಗೆ ಲಾಯಲ್ ಆಗಿದ್ದಾರೆ, ಆನೆಸ್ಟಿ ಆಗಿದ್ದಾರೆ, ಯಾವುದೇ ರೀತಿ ಆ ಒಂದು ವ್ಯಕ್ತಿ ನನಗೆ ಹಿಂದೆ ಮೋಸ ಮಾಡ್ತಾ ಇಲ್ಲ ಅಂತ ಹೇಳಿ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಕಂಪ್ಲೀಟ್ ಆದಂತ ಭರವಸೆ ಇದೆ, ನಂಬಿಕೆ ಇದೆ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇರುವಾಗ ಏನ್ ಫೀಲ್ ಮಾಡ್ತಾರೆ ಅಂದ್ರೆ, ಸೊ ಡೆಫಿನೆಟ್ಲಿ ನಿಮ್ಮ ಕಾಸ್ಟೇ ಬೇರೆ ಇದೆ, ಅವರ ಕಾಸ್ಟೇ ಬೇರೆ, ಎಷ್ಟೇ ಕಾಸ್ಟ್ ಅಡ್ಡ ಬಂದ್ರೂ ಕೂಡ ಈ ಒಂದು ವ್ಯಕ್ತಿ ನನ್ನ ಕನೆಕ್ಷನ್ ಅಲ್ಲಿ ಗಿವ್ ಅಪ್ ಮಾಡ್ತಾ ಇಲ್ಲ. ಇವರ ಒಂದು ಸ್ಟ್ರಾಂಗ್ ಮೈಂಡ್ ಸೆಟ್ ನ ನೋಡಿ ನನಗೆ ಆಸೆ ಆಗ್ತಿದೆ, ಇದ್ರೆ ಈ ಒಂದು ವ್ಯಕ್ತಿ ಜೊತೆಗೆ ಲೈಫ್ ನ ಲೀಡ್ ಮಾಡ್ಬೇಕು ಅಂತ. ಯಾಕಂತಂದ್ರೆ ಇರೋಫೆಂಟ್ ಇದೆ, ಇರೋಫೆಂಟ್ ಇರೋದ್ರಿಂದ ನಿಮ್ಮ ಕಾಸ್ಟೇ ಬೇರೆ ಇದೆ, ನಿಮ್ಮ ಪರ್ಸನ್ ಅವರ ಕಾಸ್ಟೇ ಬೇರೆ ಇದೆ, ರಿಲಿಜನ್ ಬೇರೆ ಬೇರೆ ಇರ್ಬೋದು, ಸಮಥಿಂಗ್ ನಿಮ್ಮ ಕಲ್ಚರ್ ಅವರ ಕಲ್ಚರ್ ಡಿಫ್ರೆಂಟ್ ಇದೆ. ಸೊ ಆದ್ರೂ ಕೂಡ ಈ ಒಂದು ಕನೆಕ್ಷನ್ ಅಲ್ಲಿ ತುಂಬಾನೇ ಸ್ಟ್ರಾಂಗ್ ಆಗಿದ್ದೀರಾ. ಇಲ್ಲ, ನನ್ನ ವ್ಯಕ್ತಿನೇ ನನಗೆ ಸರಿಯಾದ ಜೋಡಿ, ಈ ಒಂದು ವ್ಯಕ್ತಿನ ನನ್ನ ಮದ್ವೆ ಆಗ್ಲೇಬೇಕು, ಈ ಒಂದು ಕನೆಕ್ಷನ್ ನಾನು ಯಾವತ್ತಿಗೂ ಗಿವ್ ಅಪ್ ಮಾಡ್ಬೇಕು ಮಾಡಬಾರ್ದು ಅಂತ ನೀವೇನ್ ಯೋಚನೆ ಮಾಡಿ ಈ ಒಂದು ಕನೆಕ್ಷನ್ ಅಲ್ಲಿ ಮುಂದುವರಿತಾ ಇದ್ದೀರಾ, ನಿಮ್ಮ ಸ್ಟ್ರಾಂಗ್ ಮೈಂಡ್ ಸೆಟ್ ನ ನೋಡಿದಾಗ ನಿಮ್ಮ ವ್ಯಕ್ತಿಗೆ ಮೋಟಿವೇಶನ್ ಆಗುತ್ತೆ. ಸೊ ಇದ್ರೆ ಇಂಥ ವ್ಯಕ್ತಿ ಜೊತೆಗಿರ್ಬೇಕು, ಇಂಥ ವ್ಯಕ್ತಿ ಎಲ್ಲರಿಗೂ ಲೈಫ್ ಪಾರ್ಟ್ನರ್ ಆಗಿ ಸಿಗ್ಬೇಕು, ಇಂಥ ಒಂದು ಒಳ್ಳೆ ಸ್ಟ್ರಾಂಗ್ ಇಂಡಿಪೆಂಡೆಂಟ್ ಮೈಂಡ್ ಸೆಟ್ ಇರುವಂತ ವ್ಯಕ್ತಿ ನನ್ನ ಜೀವನದಲ್ಲಿ ಇದ್ದಾರೆ ಅಂದ್ರೆ ಅದು ನನ್ನ ಪುಣ್ಯ. ಈ ರೀತಿ ನಿಮ್ಮ ವ್ಯಕ್ತಿ ಯೋಚನೆ ಮಾಡ್ತಿದ್ದಾರೆ. ಅಂಡ್ ಈ ಒಂದು ವ್ಯಕ್ತಿಗೆ ಸೆವೆನ್ ಆಫ್ ಕಪ್ಸ್ ಎನರ್ಜಿ ಅಂದ್ರೆ, ಲೈಕ್ ಏನು ಸೆವೆನ್ ಆಫ್ ಕಪ್ಸ್ ಆಗಿ ಯೋಚನೆ ಮಾಡ್ತಿದ್ದಾರೆ. ಸಮಥಿಂಗ್ ಸೆವೆನ್ ಆಫ್ ಕಪ್ಸ್ ಅಂದ್ರೆ ಮೇ ಬಿ ನಿಮ್ಗೆ ತುಂಬಾನೇ ಆಪ್ಷನ್ಸ್ ಇದೆ, ತುಂಬಾನೇ ಚಾಯ್ಸಸ್ ಇದ್ರೆ, ಅಷ್ಟೆಲ್ಲ ಆಪ್ಷನ್ಸ್ಗಳು ಚಾಯ್ಸಸ್ ಇದ್ರೂ ಕೂಡ still you have chosen your partner. ನನ್ನನ್ನ ನನ್ನ ವ್ಯಕ್ತಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ತುಂಬಾ ಮಲ್ಟಿಪಲ್ ಒಳ್ಳೊಳ್ಳೆ ಸಂಬಂಧಗಳು ಅವ್ರಿಗೆ ಬಂದಿದೆ, ಪ್ರಪೋಸಲ್ಸ್ ಬಂದಿದೆ. ಅಷ್ಟೆಲ್ಲ ಪ್ರಪೋಸಲ್ಸ್ ಗಳಿದ್ರು ಕೂಡ ಆ ಒಂದು ವ್ಯಕ್ತಿ ಅದೆಲ್ಲಾನು ರಿಜೆಕ್ಟ್ ಮಾಡಿದ್ದಾರೆ ನನಗೋಸ್ಕರ. ಸೊ ಅಷ್ಟೆಲ್ಲ ತ್ಯಾಗಗಳು ಮಾಡಿದ್ದಾರೆ ನನಗೋಸ್ಕರ. ಇಂಥ ಪ್ರೀತಿನ ನಾನು ಯಾವ್ದೇ ಕಾರಣಕ್ಕೂ ಬಿಟ್ ಕೊಡಬಾರ್ದು ಅಂತ ಹೇಳಿ ಈ ಒಂದು ವ್ಯಕ್ತಿನೂ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿ ಡೇ ಬೈ ಡೇ ಆಗ್ತಿದ್ದಾರೆ ಅಂತ ಹೇಳ್ಬೋದು. Because ಇವತ್ತು ಈ ಒಂದು ವ್ಯಕ್ತಿ ಸ್ಟ್ರಾಂಗ್ ಆಗಿದ್ದಾರೆ ಈ ಒಂದು ಕನೆಕ್ಷನ್ ಅಲ್ಲಿ because of you. ಯಾಕಂತಂದ್ರೆ ಈ ಒಂದು ಕನೆಕ್ಷನ್ ನೀವು ಆನೆಸ್ಟ್ ಆಗಿದ್ದೀರಾ, ಲಾಯಲ್ ಆಗಿದ್ದೀರಾ in the same time. So ಎಷ್ಟೇ ಕಷ್ಟ ಬರ್ಲಿ, ಎಷ್ಟೇ ಸುಖ ಬರ್ಲಿ, ಈ ಒಂದು ವ್ಯಕ್ತಿನ ಯಾವುದೇ ಕಾರಣಕ್ಕೂ ಗಿವ್ ಅಪ್ ಮಾಡಬಾರ್ದು ಅಂತ ಹೇಳಿ ಈ ಒಂದು ಕನೆಕ್ಷನ್ಗೆ ನೀವೇ ಎಫರ್ಟ್ಸ್ ಹಾಕ್ತಾ ಇದ್ರ ಇನ್ನು. ಸೊ ನಿಮ್ಮ ಪಾರ್ಟ್ನರ್ ಅದನ್ನ ನೋಡಿ ಅವರು ಸಂತೋಷ ಆಗ್ತದೆ, ಪ್ರೌಡ್ ಆಗ್ತಿದೆ. ಅಂತೂ ಇಂತೂ ನಾನು ಒಳ್ಳೆ ವ್ಯಕ್ತಿನೇ ನಾನು ಆಯ್ಕೆ ಮಾಡ್ಕೊಂಡಿದ್ದಾರೆ, ಇವ್ರು ನೋಡಕ್ಕೂ ಸುಂದರವಾಗಿದ್ದಾರೆ, ಇವರ ಗುಣನೂ ಚೆನ್ನಾಗಿದೆ, ಅಷ್ಟೇ ಸ್ಟ್ರಾಂಗ್ ಇದ್ದಾರೆ, ಇವ್ರನ್ನ ಯಾರೇ ಯಾವುದೇ ಕಾರಣಕ್ಕೂ ಯಾರು ಮ್ಯಾನ್ಪುಲೇಟ್ ಮಾಡಕ್ಕಾಗಲ್ಲ, ಇನ್ಫ್ಲೂಯೆನ್ಸ್ ಮಾಡಕ್ಕಾಗಲ್ಲ. ಸೊ ಇಂಥ ವ್ಯಕ್ತಿ ಜೊತೆಗೆ ನನ್ನ ಲೈಫ್ ನ ಲೀಡ್ ಮಾಡಬೇಕು, ಇವರೇ ನನಗೆ ಸರಿಯಾದ ಜೋಡಿ ಅಂತ ಹೇಳಿ at present this person is thinking about you ಅಂತ ಹೇಳ್ತೀನಿ. ಸೆವೆನ್ ಆಫ್ ಪೆಂಟಿಕಲ್ ಎನರ್ಜಿ ಇದೆ. ಸೊ ನೀವು ತುಂಬಾನೇ ಲಕ್ಸುರಿಯಸ್ ಆಗಿ ಬೆಳೆದಿದ್ದೀರಾ, ತುಂಬಾ ಚೆನ್ನಾಗಿ ಒಳ್ಳೆ ಮನೆತನ ಇದೆ ನಿಮ್ದು, ಬ್ಯಾಕ್ ಗ್ರೌಂಡ್ ಇದೆ ನಿಮ್ದು. ಅಷ್ಟೆಲ್ಲ ಬಿಟ್ಟು ನಿಮ್ಮ ವ್ಯಕ್ತಿಗೋಸ್ಕರ ಪ್ರೀತಿನ ಬಂದಿದ್ದೀರಾ ಅಂತಂದ್ರೆ ಈ ವ್ಯಕ್ತಿ ನೋಡಿದಾಗ ತುಂಬಾ ಆಶ್ಚರ್ಯ ಆಗತ್ತೆ. ಸೊ ಈಗ್ಲೂ ಕೂಡ ಇಂಥ ಒಳ್ಳೆ ವ್ಯಕ್ತಿಗಳು ಇರ್ತಾರಾ ಅಂತ. ಸೊ ಇದನ್ನೆಲ್ಲ ನೋಡಿದಾಗ this person feel very happy about you.
ಇನ್ನ ನಿಮ್ಮ ಮೇಲೆ ಯಾವುದೇ ರೀತಿ ಒಂದು ವ್ಯಕ್ತಿಗೆ ಡೌಟ್ ಇಲ್ಲ. ಸೊ ಕೆಲವೊಂದ್ಸತಿ ಅವ್ರಿಗೆ ಡೌಟ್ ಆಗ್ತಿತ್ತು, ಇಲ್ಲ ಈ ಒಂದು ವ್ಯಕ್ತಿ ನನ್ಗೆ ಮೋಸ ಮಾಡ್ಬಿಡ್ತಾರೆ, ಚೀಟಿಂಗ್ ಮಾಡ್ಬಿಡ್ತಾರೆ, ಇವ್ರು ನನ್ನ ಜೊತೆ ಲಾಯಲ್ ಆಗಿರಲ್ಲ ಅಂತ. ಅದನ್ನೆಲ್ಲಾನು ಕೂಡ ತಪ್ಪು ಅಂತ ಹೇಳಿ ನೀವು ನಿರೂಪಣೆ ಮಾಡಿದೀರಾ, ಅಂದ್ರೆ ನಿರೂಪಿಸಿದೀರಾ. ಸೊ ಇದನ್ನೆಲ್ಲ ನೋಡಿದಾಗ this person feel okay, ನಾನೇ ತಪ್ಪು ತಿಳ್ಕೊಂಡಿದ್ದೆ, ಬಟ್ ಇವಾಗ ಡೇ ಬೈ ಡೇ ಅನ್ಸ್ತಾ ಇದೆ ಈ ಒಂದು ವ್ಯಕ್ತಿ ನನ್ನ ಜೊತೆಗೆ ಯಾವುದೇ ರೀತಿ ಆಟ ಆಡ್ತಾ ಇಲ್ಲ, ಗೇಮ್ ಆಡ್ತಾ ಇಲ್ಲ, ಆನೆಸ್ಟ್ ಆಗೇ ಇದ್ದಾರೆ ಅಂತ. ಸೊ ತುಂಬಾನೇ ನಿಮ್ಮ ಮೇಲೆ ನಂಬಿಕೆ ಇದೆ, ಭರವಸೆ ಇದೆ. ಸೊ ನೀವು ಅವ್ರಿಗೋಸ್ಕರ ಏನೆಲ್ಲ ರಿಸ್ಕ್ ತಗೋತೀರಾ ಜೀವನದಲ್ಲಿ ಅನ್ನೋದು ಗೊತ್ತಿದೆ. ಅಂಡ್ ಕಷ್ಟ ಅಂತ ಬಂದಾಗ ನೀವು ನಿಮ್ಮ ಪಾರ್ಟ್ನರ್ನ ಕೈ ಬಿಟ್ಟಿಲ್ಲ. ಸೊ ನೀವು ಅವ್ರಿಗೆ ಸಹಾಯಕ್ಕೆ ನಿಂತಿದ್ದೀರಾ, ಮೋಟಿವೇಟ್ ಮಾಡಿದಿರಾ, ಸಪೋರ್ಟ್ ಮಾಡಿದಿರಾ, ನಾನು ನಿನ್ನ ಜೊತೆಗೆ ಕೊನೆಯವರೆಗೂ ಇರ್ತೀನಿ ಅಂತ ಹೇಳಿ ಯಾವುದೇ ರೀತಿ ಫೇಕ್ ಪ್ರಾಮಿಸಸ್ ನ ಮಾಡಿಲ್ಲ. ಇದನ್ನೆಲ್ಲ ನೋಡಿದಾಗ this person feel very proud about you, ತುಂಬಾ ಹೆಮ್ಮೆ ಆಗುತ್ತೆ. ಸೊ ಎಷ್ಟು ಹೆಮ್ಮೆ ಪಡ್ತಾರೆ ಅಂದ್ರೆ ಅದನ್ನ ಹೇಳ್ಕೊಳಕ್ ಆಗಲ್ಲ. ಅಂಡ್ ನಿಮ್ಮನ್ನ ಎಷ್ಟು ಇವಾಗ ಡೇ ಬೈ ಡೇ ಹಚ್ಕೊಂತಿದ್ದಾರೆ ಅಂದ್ರೆ ಅವ್ರಿಗೆ ಗೊತ್ತಾಗ್ತಲ್ಲ ನೀವು ಅವ್ರಿಗೆ ಡೇ ಬೈ ಡೇ ಅಡಿಕ್ಟ್ ಆಗ್ತಾ ಇದ್ದೀರಾ. ಸೊ ಪ್ರೀತಿ ಅಂದ್ರೆ ಅಡಿಕ್ಷನ್ ಆಗೋಗಿದೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಅಂದ್ರೆ ಈ ಕ್ಷಣದಲ್ಲಿ ನಿಮ್ಮ ಜೊತೆಗೆ ಇವತ್ತು ಬನ್ನಿ ಅಂದ್ರೆ ತಕ್ಷಣ ನೀವು ಅವ್ರ ಲೈಫಲ್ಲಿ ನೀವು ಅಂದ್ರೆ ನಿಮ್ ಲೈಫಲ್ಲಿ ಅವ್ರು ಬರೋದಕ್ಕೆ ರೆಡಿ ಇದ್ದಾರೆ ಅಂತ ಹೇಳ್ಬೋದು. ಸೊ ಅಷ್ಟು ಮಟ್ಟಿಗೆ this person is very honest and this person is very much in depth love ಅಂತ ನಾನು ಹೇಳ್ತೀನಿ. ಸೊ ತುಂಬಾನೇ ಇನ್ ಡೆಪ್ತ್ ಆಗಿ ಒಂದು ವ್ಯಕ್ತಿ ನಿಮ್ಮನ್ನ ಲಾಯಲ್ ಆಗಿ ಇಷ್ಟಪಡ್ತಾ ಇದ್ದಾರೆ. ಸೊ ಲಾಯಲ್ ಆಗಿದ್ದಾರೆ ಅಂತ. ಸೊ ನಿಮ್ಮ ಲಾಯಲ್ಟಿನ ನೋಡಿ ಈ ಒಂದು ವ್ಯಕ್ತಿ ಲಾಯಲ್ ಲಾಯಲ್ ಆಗ್ತಿದ್ದಾರೆ ಅಂತ ಹೇಳ್ಬೋದು. ಸೊ ಇಷ್ಟು ದಿನಗಳ ಕಾಲ ಲಾಯಲ್ಟಿಯಿಂದ ಇಲ್ಲ ಅಂತ ಅಲ್ಲ. ಸೊ ಇನ್ನು ನಿಮ್ಮನ್ನ ನೋಡಿದಾಗ ಈ ಒಂದು ವ್ಯಕ್ತಿಗೆ ತುಂಬಾನೇ ಹೆಮ್ಮೆ ಆಗುತ್ತೆ, ತುಂಬಾ ಒಳ್ಳೆ ವ್ಯಕ್ತಿನ ಕೈ ಹಿಡಿತಾ ಇದ್ದೀನಿ, ಒಳ್ಳೆ ಲೈಫ್ ಪಾರ್ಟ್ನರ್ ನಂಗೆ ಸಿಕ್ಕಿದ್ದಾರೆ. ಸೊ ಇಂಥ ಪ್ರೀತಿ ಸಿಗೋದಕ್ಕೆ ಯಾವ್ದೋ ಜನ್ಮದ ಪುಣ್ಯ ಮಾಡಿರ್ಬೇಕು, ಇದೆಲ್ಲ ಅವ್ರು ಯೋಚನೆ ಮಾಡ್ತಿದ್ದಾರೆ. So this person is very much happy and ಅವರು ಇವತ್ತು ಖುಷಿಯಾಗಿದ್ದಾರೆ, ಸಂತೋಷವಾಗಿದ್ದಾರೆ ಅಂದ್ರೆ ಅದು ನಿಮ್ಮ ಪ್ರೀತಿನೇ ಕಾರಣ ಅಂತ ಹೇಳ್ಬೋದು. ನೀವು ಅವ್ರ ಲೈಫಲ್ಲಿ ಇರೋದಕ್ಕೆ ಅವ್ರು ಇವತ್ತು ಸಂತೋಷವಾಗಿದ್ದಾರೆ, ಅದನ್ನ ಅವರಾಗ ಅವರೇ ಅವರ ಮನಸ್ಪೂರ್ವಕವಾಗಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಸೊ ಇವತ್ತು ನನ್ನ ಮುಖದಲ್ಲಿ ಸ್ಮೈಲ್ ಇದೆ, ಸಂತೋಷ ಇದೆ, ನಾನಿವತ್ತು ಎಲ್ಲಾರ ಜೊತೆನೂ ನಾನು ಖುಷಿಯಾಗಿ ಮಾತಾಡ್ತಾ ಇದ್ದೀನಿ ಅಂದ್ರೆ that is all from my partner ಅಂತ ಅವರು ಯೋಚನೆ ಮಾಡ್ತಿದ್ದಾರೆ. So this person is very much in love with you. So ತುಂಬಾ ತುಂಬಾನೇ ನಿಮ್ಮ ಜೊತೆಗೆ ಲಾಯಲ್ಟಿಯಿಂದ ಇದ್ದು ಲವ್ ಮಾಡ್ತಿದ್ದಾರೆ. ಸೊ ತುಂಬಾನೇ ಪ್ರೀತಿ ಮಾಡ್ತಿದ್ದಾರೆ. This person can not live without you and this person is very much in very much happy. ತುಂಬಾನೇ ನಂಗೆ ಜಾಸ್ತಿ ಹ್ಯಾಪಿ ಹ್ಯಾಪಿ ಅಂತ ಇಂಟೆನ್ಷನ್ಸ್ ಬರ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಯಾವಾಗ ಬೇಕಾದ್ರೂ ನೀವು ಕರೆದ್ರೆ ಬಂದೇ ಬರ್ತಾರೆ ಅಂತ ಹೇಳ್ಬೋದು. ನಿಮ್ಮ ಕಷ್ಟಕ್ಕೂ ಆಗ್ಬೇಕು ಅಂತ ಹೇಳಿ ಈ ಒಂದು ವ್ಯಕ್ತಿನೂ ಕೂಡ ಡಿಸೈಡ್ ಆಗಿದ್ದಾರೆ. ಸೊ ನನ್ನ ಕೊನೆಯ ಉಸಿರು ಇರೋವರೆಗೂ ಈ ಒಂದು ವ್ಯಕ್ತಿಗೆ ನಾ ಯಾವ್ದೇ ಕಾರಣಕ್ಕೂ ಬೇರೆಯವ್ರಿಗೆ ಬಿಟ್ಕೊಡ್ಬಾರ್ದು ಅನ್ನೋದು ಪೊಸೆಸಿವ್ನೆಸ್ ಜಾಸ್ತಿ ಆಗ್ತಿದೆ ಅಂತ ಹೇಳ್ತೀನಿ. ಸೊ ನಿಮ್ಮ ವ್ಯಕ್ತಿ ನಿಮ್ಮ ಒಂದು ಪ್ರೀತಿನಲ್ಲಿ ಡೆಫಿನೆಟ್ಲಿ ಸತ್ಪೂರ್ವಕವಾಗಿ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಿ ಇದ್ದಾರೆ, ಸಂತೋಷವಾಗಿದ್ದಾರೆ. ಸೊ ಒಳ್ಳೆ ರೀತಿಯಿಂದ ಈ ಒಂದು ವ್ಯಕ್ತಿ ನಿಮ್ಮನ್ನ ಪ್ರೀತಿಸ್ತಾ ಇದ್ದಾರೆ. ಸೊ ನಿಮ್ಮ ಪ್ರೀತಿ ಅವ್ರಿಗೆ ಸಿಕ್ಕಿರೋದು ಒಂದು ದೇವರ ಆಶೀರ್ವಾದ ಮಾಡಿ ಕಳಿಸಿದಂತ ಪಾರ್ಟ್ನರ್ ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ನೀವು ದೇವರು ಕೊಟ್ಟಂತ ಗಿಫ್ಟ್ ಅಂತ ಅವ್ರು ಯೋಚನೆ ಮಾಡ್ತಿದ್ದಾರೆ. ಸೊ ಡೆಫಿನೆಟ್ಲಿ ನೀವು ನೋಡಕ್ಕೂ ಚೆನ್ನಾಗಿದ್ದೀರಾ, ಸುಂದರವಾಗಿದ್ದೀರಾ. ಸೊ ನಿಮ್ಮ ಗುಣನೂ ಅದೇ ರೀತಿ ಇದೆ ಅನ್ನೋದು ಈ ಒಂದು ವ್ಯಕ್ತಿ ಆ, ಅರ್ಥ ಆಗಿದೆ. ಸೊ ಇಷ್ಟು ದಿನಗಳ ಕಾಲ ನೀವು ನೋಡಕ್ಕೆ ಸುಂದರವಾಗಿದ್ದೀರಾ, ಬಟ್ ಕ್ಯಾರೆಕ್ಟರ್ ಸ್ವಲ್ಪ ಅಷ್ಟಕ್ಕಷ್ಟೇ ಅಂತ ಅನ್ಕೊಂಡಿದ್ರು. ಬಟ್ ಇವಾಗ ಅದೆಲ್ಲಾನು ಕೂಡ ರಾಂಗ್ ಆಗಿ ಪ್ರೂವ್ ಮಾಡ್ತಾ ಇದ್ದೀರಾ. ಸೊ ಇವ್ರು ಆಕ್ಚುಲಿ ವೆರಿ ಜೆಂಟಲ್ಮನ್ ಇದ್ದೀರಾ, ಜೆಂಟಲ್ ವುಮೆನ್ ಇದ್ದೀರಾ ಅನ್ನೋದು ನಿಮ್ಮ ಪಾರ್ಟ್ನರ್ಗೆ ಗೊತ್ತಾಗಿದೆ. ಅಂಡ್ ಈ ಒಂದು ವ್ಯಕ್ತಿ ಎಷ್ಟೇ ಕಷ್ಟ ಬಂದ್ರು ಸುಖ ಬಂದ್ರು ನಿಮ್ಮ ಜೊತೆಗೆ ಹೆಜ್ಜೆ ಇಡಬೇಕು ಅಂತ ಹೇಳಿ ಅವರು ಡಿಸೈಡ್ ಆಗಿದ್ದಾರೆ ಅಂತ ಹೇಳ್ತಾ, ಸೊ ಯಾರೆಲ್ಲ ಟ್ವೆಂಟಿ ಫಿಫ್ತ್ ಒಳಗಡೆ ಕಾಂಟ್ಯಾಕ್ಟ್ ಮಾಡ್ತೀರಾ, ಪರ್ಸನಲ್ ರೀಡಿಂಗು ನಿಮಗೋಸ್ಕರ ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ಗೆ ರೀಡಿಂಗ್ಸ್ ಇರುತ್ತೆ. ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. So career, marriage, love, job ಯಾವುದೇ ಕ್ವಶನ್ಸ್ ಇರಲಿ, ನಿಮಗೆ ಗೈಡೆನ್ಸ್ ಬೇಕು ಅಂದ್ರೆ ಡೆಫಿನೆಟ್ಲಿ ಕಾಂಟ್ಯಾಕ್ಟ್ ಅಸ್ ಅಂತ ಹೇಳ್ತೀನಿ. ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಟಿಲ್ ಟ್ವೆಂಟಿ ಫಿಫ್ತ್ ಏಪ್ರಿಲ್ ಒಳವರೆಗೂ ರೀಡಿಂಗ್ಸ್ ಇರುತ್ತೆ ತ್ರೀ ಹಂಡ್ರೆಡ್ ರುಪೀಸ್ಗೆ ಅಂತ ಹೇಳ್ತಾ, ಗಾಡ್ ಬ್ಲೆಸ್ you guys.